ನಮಸ್ಕಾರ ಸ್ನೇಹಿತರೆ, Saraswati Prabha ಯೂಟ್ಯೂಬ್ ಚಾನೆಲ್ನ ಸರಸ್ವತಿ ಪ್ರಭಾ ಭಜನೋತ್ಸವ ಎರಡು ಸಾವಿರದ ಇಪ್ಪತ್ತೈದಕ್ಕೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇಂದು ನಾವು ನಿತ್ಯಾನಂದ್ ವೆಂಕಟೇಶ್ ನಾಯ್ಕ್ ಬೇಂಗ್ರೆಯವರ ಪ್ರಥಮ ದೈವವೇ ಭಜನಾ ವಿಡಿಯೋವನ್ನು ಈ ಭಜನೋತ್ಸವದ ಹನ್ನೆರಡನೇ ವಿಡಿಯೋವನ್ನಾಗಿ ಆಯ್ಕೆ ಮಾಡಿಕೊಂಡಿದ್ದೇವೆ. ಇವರ ಭಜನೆಯನ್ನು ಆಲಿಸಿರಿ, ಮೆಚ್ಚುಗೆಯಾದರೆ ಲೈಕ್ ಶೇರ್ ಮಾಡಿರಿ, ಕಮೆಂಟನ್ನು ಹಾಕಿ ಕಲಾವಿದರನ್ನು ಪ್ರೋತ್ಸಾಹಿಸಬಹುದು. ಅದಕ್ಕಿಂತ ಮೊದಲು ತಾವಿನ್ನೂ Saraswati Prabha ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಆಗಬೇಕಾಗಿ ವಿನಂತಿ. ಬನ್ನಿ ಈಗ ಶ್ರೀ ನಿತ್ಯಾನಂದ್ ವೆಂಕಟೇಶ್ ನಾಯ್ಕ್ ಬೇಂಗ್ರೆಯವರ ಭಜನೆಯನ್ನು ಆಲಿಸೋಣ.
ಪ್ರಥಮ ದೈವವೇ ಪಂಡರಿರೇಯ, ಪ್ರಥಮ ದೈವವೇ ಪಂಡರಿರೇಯ, ಪೃಥ್ವಿಯೊಳಗೆ ಭಾಗೀರಥಿಯೇ, ಪೃಥ್ವಿಯೊಳಗೆ ಭಾಗೀರಥಿಯೇ, ಪಥವ ತೋರೋ ಪಂಡರಿರೇಯ, ಪಥವ ತೋರೋ ಪಂಡರಿರೇಯ, ಪ್ರಥಮ ದೈವವೇ ಪಂಡರಿರೇಯ, ಪ್ರಥಮ ದೈವವೇ ಪಂಡರಿರೇಯ. ಸಕಲ ಭಯನಾಶ ಪಾವನ ಮೂರುತಿ, ಸಕಲ ಭಯನಾಶ ಪಾವನ ಮೂರುತಿ, ಭಕ್ತಜನ ಪೋಷಕ ನೀನಲ್ಲವೇ. ಸಕಲ ಭಯನಾಶ ಪಾವನ ಮೂರುತಿ, ಭಕ್ತಜನ ಪೋಷಕ ನೀನಲ್ಲವೇ. ಪಕ್ಕು ಇಂದ್ರಿಯಗಳು ನಿನ್ನಾಧೀನವೋ, ಪಕ್ಕು ಇಂದ್ರಿಯಗಳು ನಿನ್ನಾಧೀನವೋ, ಅಖಿಲ ಬಗೆಯಿಂದ ಮಾತು ಮನ್ನಿಸಿ ಕಾಯೋ, ಅಖಿಲ ಬಗೆಯಿಂದ ಮಾತು ಮನ್ನಿಸಿ ಕಾಯೋ. ಪ್ರಥಮ ದೈವವೇ ಪಂಡರಿರೇಯ, ಪ್ರಥಮ ದೈವವೇ ಪಂಡರಿರೇಯ. ಸರ್ವಂತರಿಯ ಸಿದ್ಧಿ ಫಲದಾಯಕ, ಸರ್ವಂತರಿಯ ಸಿದ್ಧಿ ಫಲದಾಯಕ, ಸರ್ವರಲ್ಲಿ ಸ್ವಾಮಿ ಎಂದೆನಿಪ ಸರ್ವರಲ್ಲಿ ಸ್ವಾಮಿ ಎಂದೆನಿಪ್ಪ. ಸರ್ವ ವಿಘ್ನೋ ಪಶಾಂತ ವೇದಾಂತನೇ, ಸರ್ವ ವಿಘ್ನೋ ಪಶಾಂತ ವೇದಾಂತನೇ, ವೇದಾಂತನೇ ವೇದಾಂತನೇ. ಸರ್ವ ವಿಘ್ನೋಪಶಾಂತ ವೇದಾಂತನೇ. ಗೀರ್ವಾಣ ಮುನಿಸುತ ಗೀರ್ವಾಣ ಮುನಿಸುತ ಗೀರ್ವಾಣ ಮುನಿಸುತ ಗಿರಿಧರ ದೇವ, ಗೀರ್ವಾಣ ಮುನಿಸುತ ಗಿರಿಧರ ದೇವ, ಗಿರಿಧರ ದೇವ. ಪ್ರಥಮ ದೈವವೇ ಪಂಡರಿರೇಯ, ಪ್ರಥಮ ದೈವವೇ ಪಂಡರಿರೇಯ. ಸಾಧು ಮೂರುತಿ ಸಿದ್ಧ ಫಲದ, ಸಾಧು ಮೂರುತಿ ಸಿದ್ಧ ಫಲದ, ಬೋಧ ಮೂರುತಿ ಆದಿ ಪರಬ್ರಹ್ಮ, ಬೋಧ ಮೂರುತಿ ಆದಿ ಪರಬ್ರಹ್ಮ. ವಿಜಯ ವಿಠಲರೆಯ ನೀನೀ ಜಗದೊಳು, ವಿಜಯ ವಿಠಲರೆಯ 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 ವಿಜಯ ವಿಠಲರೆಯ ನೀನೀ ಜಗದೊಳು, ಭೀಮಾ ತೀರ ನಿವಾಸ, ಭೀಮಾ ತೀರ ನಿವಾಸ. ಪ್ರಥಮ ದೈವವೇ ಪಂಡರಿರೇಯ, ಪ್ರಥಮ ದೈವವೇ ಪಂಡರಿರೇಯ. ಪೃಥ್ವಿಯೊಳಗೆ ಭಾಗೀರಥಿಯೇ, ಪೃಥ್ವಿಯೊಳಗೆ ಭಾಗೀರಥಿಯೇ, ಪಥವ ತೋರೋ ಪಂಡರಿರೇಯ, ಪಥವ ತೋರೋ ಪಂಡರಿರೇಯ. ಪ್ರಥಮ ದೈವವೇ ಪಂಡರಿರೇಯ, ಪ್ರಥಮ ದೈವವೇ, ಪ್ರಥಮ ದೈವವೇ, ಪ್ರಥಮ ದೈವವೇ ಪಂಡರಿರೇಯ.